ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತು ಬೆಳಗಾವಿ ಜನತೆಗೆ ಒಂದು ಸಂತೋಷದ ಸಂಗತಿ, ಬಹಳ ಹರ್ಷ ಪಡುವಂಥ ಒಂದು ಸಂಗತಿ. ನಾನು ಯಾವಾಗ ಲೋಕಸಭಾ ಚುನಾವಣೆಗೆ ನಿಂತಿದ್ದೆ, ಎಲ್ಲೆಲ್ಲಿ ಕ್ಯಾಂಪೇನ್ ಮಾಡಕ್ಕೆ ಹೋಗ್ತಿದ್ದೆ, ಇಲ್ಲಿ ಅದರಲ್ಲಿ ಮಹಾನಗರದಲ್ಲಂತೂ ಎಲ್ಲ ಇಲ್ಲಿದ್ದಂಥ ಚೇಂಬರ್ ಆಫ್ ಕಾಮರ್ಸು, ಇಂಡಸ್ಟ್ರಿಯಲಿಸ್ಟು ಎಲ್ಲರೂ ಒಂದೇ ಮಾತು ಹೇಳೋರು, ನೋಡ್ರಿ ಶೆಟ್ಟರ್, ನೀವು ಲೋಕಸಭಾ ಸದಸ್ಯರು ಆದಮೇಲೆ ನೀವು ಮೊಟ್ಟ ಮೊದಲು ಮಾಡೋ ಕೆಲಸ ಅಂತಂದ್ರೆ ಪುಣಾದಿಂದ ವಂದೇ ಭಾರತ ಬೆಳಗಾವಿ ಬರಬೇಕು, ಆಮೇಲೆ ಬೆಳಗಾವದಿಂದ ಬೆಂಗಳೂರಿಗೆ ವಂದೇ ಭಾರತ ಬರಬೇಕು. ಇದು ಬಹಳ ಮುಖ್ಯವಾದಂಥ ಒಂದು ಬೇಡಿಕೆಯನ್ನು ಇಡ್ತಿದ್ರು. ನಾ ಹೇಳಿದ್ದೆ, ನಾನು MP ಆಗಿರಲಿಲ್ಲ, ಎಲ್ಲರಿಗೂ ಅಶೂರೆನ್ಸ್ ಕೊಟ್ಟಿದ್ದೆ. ನಾನು ಎಲ್ಲ ರೀತಿ ಶತ ಪ್ರಯತ್ನ ಮಾಡಿ ಎಲ್ಲರ ಸಹಕಾರದೊಂದಿಗೆ ಈ ವಂದೇ ಭಾರತ ಟ್ರೈನನ್ನು ತೊಗೊಂಬರುವಂಥ ಜವಾಬ್ದಾರಿ ನನ್ನಂತ ಅವತ್ತು ಹೇಳ್ತಿದ್ದೆ. ಅದು ಇವತ್ತು ಈಡೇರಿದಲ್ಲ, ಅದು ನನ್ನ ಖುಷಿ ತಂದದ್ದು. ಯಾಕಂದ್ರೆ ಅದು ಬಹಳಷ್ಟು ಪ್ರಯತ್ನ ಆದಮೇಲೆ, ಯಾಕಂದ್ರೆ ಮೊದಲು ಎಕ್ಸ್ಟೆನ್ಷನ್ ಆಗ್ಬೇಕನ್ನುವಂಥದ್ದು ಈಗ ಈರಣ್ಣ ಕಡಾಡಿ ಹೇಳಿದಲ್ಲ, 2023ರಲ್ಲಿ ಶ್ರೀಮತಿ ಮಂಗಳಾ ಅಂಗಡಿಯವರು, ಅವ್ರ ಸಂಸದರು, ಈರಣ್ಣ ಕಡಾಡಿ ರಾಜ್ಯಸಭಾ ಸದಸ್ಯರು, 2023ರಲ್ಲಿ ನನ್ನ ಕಡೆ ಎಲ್ಲ ರೆಕಾರ್ಡ್ಸ್ ಅದಾವ, ರೈಲ್ವೆ ಬೋರ್ಡಿನ ರೆಸೊಲ್ಯೂಷನ್ ಆಗಿದೆ, ಡಿಸಿಷನ್ ಆಗಿದೆ. ಆಗಿ ಈ ಟೈಮಿಂಗ್ ಫಿಕ್ಸ್ ಆಗಿ ಒಂದು ಟ್ರಯಲ್ ಆಯಿತು ಧಾರವಾಡದಿಂದ ಎಕ್ಸ್ಟೆನ್ಷನ್. ಆಮೇಲೆ ಮುಂದೆ ಆಗಿದ್ದನ್ನ ಹಾಗೆ ಹೆಲ್ಡಪ್ ಆಗಿಬಿಡ್ತು. ಯಾಕೆ ಏನು ಹಿಂದೆ ಮುಂದೆ ಏನು ಗೊತ್ತಾಗ್ಲಿಲ್ಲ, ಟೆಕ್ನಿಕಲ್ ರೀಸನ್ಸ್. ಆ ರೈಲ್ವೆ ಬೋರ್ಡಿಂದ ಆಗಿದ್ದನ್ನ ಟೆಕ್ನಿಕಲ್ ರೀಸನ್ಸ್ ಹೆಲ್ಡಪ್ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಅದಕ್ಕಾಗಿ ಅವತ್ತಿನಿಂದ ಚಾಲು ಆಯಿತು. ನಾ ಫಸ್ಟ್ ಟೈಮ್ ಲೋಕಸಭಾ ಸದಸ್ಯನಾದ ಮೇಲೆ ನಾ ಮೊಟ್ಟ ಮೊದಲು ರೈಲ್ವೆ ಮಿನಿಸ್ಟರ್ ಅಶ್ವಿನಿ ಅವ್ರನ್ನ ಭೇಟಿ ಆದಾಗ ಇದನ್ನ ಫಸ್ಟ್ ಡಿಮಾಂಡ್ ಇಟ್ಟು ನಾನು.